ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತಾನಂತ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗ್ರಹಗಳ ಸಂಚಾರವನ್ನು ಮತ್ತು ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗ್ರಹಗಳ ರಾಶಿ ಸಂಚಾರವನ್ನು ತಿಳಿಯೋಣ. ಗುರುವು ಮಾಸಪೂರ್ತಿ ವೃಷಭ ರಾಶಿಯಲ್ಲಿ ಮುಂದುವರಿಯುತ್ತಾನೆ. ವಕ್ರಿ ಶನಿಯು ಕುಂಭರಾಶಿಯಲ್ಲಿ ಮಾಸಪೂರ್ತಿ ಸಂಚರಿಸುತ್ತಾನೆ. ರಾಹುವು ಮೀನರಾಶಿಯಲ್ಲಿಯೂ ಕೇತುವು ಕನ್ಯಾ ರಾಶಿಯಲ್ಲಿಯೂ ತಮ್ಮ ಸಂಚಾರವನ್ನು ಮುಂದುವರಿಸುತ್ತಾರೆ. ಕುಜನು ಮಾಸದ ಆರಂಭದಲ್ಲಿ ಮೇಷದಲ್ಲಿದ್ದು ಹನ್ನೆರಡು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ವೃಷಭ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮುಂದುವರಿಸುತ್ತಾನೆ. ರವಿಯು ಮಾಸಾರಂಭದಲ್ಲಿ ಮಿಥುನ ರಾಶಿಯಲ್ಲಿದ್ದು ಹದಿನಾರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಕಟಕ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ. ಶುಕ್ರನು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದು ಆರು ಜುಲೈಗೆ ಕರ್ಕ ರಾಶಿಯನ್ನು ಪ್ರವೇಶ ಮಾಡಿ ಮೂವತ್ತೊಂದು ಜುಲೈನಲ್ಲಿ ಸಿಂಹರಾಶಿಯನ್ನು ಪ್ರವೇಶಿಸುತ್ತಾನೆ. ಬುಧನು ಮಾಸಾರಂಭದಲ್ಲಿ ಕರ್ಕ ರಾಶಿಯಲ್ಲಿದ್ದು ಹತ್ತೊಂಬತ್ತು ಜುಲೈಗೆ ಸಿಂಹರಾಶಿಯನ್ನು ಪ್ರವೇಶಿಸುತ್ತಾನೆ. ಐದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಜ್ಯೇಷ್ಠ ಬಹುಳ ಅಮಾವಾಸ್ಯೆ ಬಂದಿರುತ್ತದೆ. ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಆಷಾಢ ಶುದ್ಧ ಪೂರ್ಣಿಮಾ ಇರುತ್ತದೆ. ಇವಷ್ಟು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಗೋಚಾರ ವಿವರಗಳು. ಇನ್ನು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ಪ್ರತ್ಯೇಕವಾಗಿ ಈಗ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಆರೋಗ್ಯ ಉತ್ತಮ, ಆರ್ಥಿಕ ಅನುಕೂಲಗಳು, ಬಂಧು ಸೌಖ್ಯ, ಋಣ ಪರಿಹಾರ, ಹಳೆ ಬಾಕಿ ಮರುಪಾವತಿ, ಪ್ರಯಾಣದಲ್ಲಿ ಅನುಕೂಲ. ವೃಷಭ ರಾಶಿಯಲ್ಲಿ ಜನ್ಮಿಸಿದವರಿಗೆ ಜೀವನದಲ್ಲಿ ಮಹತ್ತರ ಬದಲಾವಣೆಗಳು. ಹನ್ನೆರಡು ಜುಲೈ ನಂತರ ಹೊಸ ಉತ್ಸಾಹ, ಪರಿಸರ ಬದಲಾವಣೆ, ಹಣಕಾಸಿನ ಅನುಕೂಲ, ಬದಲಾದ ಕಾರ್ಯಕ್ಷೇತ್ರ, ಬಂಧು ಸೌಖ್ಯ.
ಮಿಥುನ ರಾಶಿಯವರಿಗೆ ದೂರ ಪ್ರಯಾಣ ಸಂಭವ, ಮನೆಯಲ್ಲಿ ಶುಭ ಕಾರ್ಯಗಳು, ಆರೋಗ್ಯ, ಮಿತ್ರಲಾಭ, ಜೀವನದಲ್ಲಿ ಹೊಸ ಉತ್ಸಾಹ, ಬಂಧುಗಳಲ್ಲಿ ಸೌಖ್ಯ. ಕಟಕ ರಾಶಿಯವರಿಗೆ ಮನಸ್ಸಿದ್ದರೂ ಮನಸ್ಸಿಲ್ಲದಿದ್ದರೂ ಪ್ರಯಾಣಗಳು ಪ್ರಯಾಣ ಮಾಡಬೇಕಾದ ಸಂದರ್ಭಗಳು ಒದಗಿ ಬರುತ್ತವೆ. ಕಾರ್ಯದಕ್ಷತೆ, ಅಕಸ್ಮಾತ್ ಧನಲಾಭ, ನಿಮ್ಮಿಂದ ಮಕ್ಕಳಿಗೆ ಅನುಕೂಲ. ಸಿಂಹರಾಶಿಯವರಿಗೆ ಮನಸ್ಸಿನಂತೆ ಕಾರ್ಯಗಳು ಆಗುತ್ತವೆ, ಕಾರ್ಯಾನುಕೂಲ, ಬಂಧುಗಳ ಭೇಟಿ, ಇಷ್ಟಮಿತ್ರರ ಭೇಟಿ, ಜನಸಂಪರ್ಕ ಉತ್ತಮ, ಮಕ್ಕಳಿಗೆ ಶ್ರೇಯಸ್ಸು, ವಿದ್ಯುತ್ ಉಪಕರಣಗಳಿಂದ ಖರ್ಚು. ಕನ್ಯಾ ರಾಶಿ, ಕಷ್ಟಗಳು ಪರಿಹಾರ, ಆರೋಗ್ಯ ಉತ್ತಮ, ದೂರ ಪ್ರಯಾಣಕ್ಕೆ ಸಿದ್ಧತೆ, ಸಂಪತ್ತು ಅಭಿವೃದ್ಧಿ, ಗೌರವ, ಮನ್ನಣೆ, ಸಾರ್ವಜನಿಕರಿಂದ ಸನ್ಮಾನ. ತುಲಾರಾಶಿಯವರಿಗೆ ನಿಮ್ಮ ಮಾತಿಗೆ ಜನರಿಂದ ಮನ್ನಣೆ, ವಾಹನ ಸವಾರಿಯಲ್ಲಿ ವಾಹನಗಳಿಂದ ಎಚ್ಚರಿಕೆ, ಪ್ರಯಾಣದಲ್ಲಿ ಜಾಗರೂಕತೆ, ಕಾರ್ಯಗಳು ಯಶಸ್ವಿ, ಮಕ್ಕಳ ವಿಷಯದಲ್ಲಿ ಗಮನವಿರಿಸಿ ಗಮನಹರಿಸಿ. ವೃಶ್ಚಿಕ ರಾಶಿಯಲ್ಲಿ ಜನ್ಮಿಸಿದವರಿಗೆ ಗುರುವಿನ ಅನುಗ್ರಹದಿಂದ ವಿವಾಹ, ದಾಂಪತ್ಯ ಸುಖ ಉತ್ತಮವಾಗಿರುವುದು, ಆರೋಗ್ಯವೂ ಉತ್ತಮ, ಬಂಧುವರ್ಗದಿಂದ ಕಿರಿಕಿರಿ, ಆಕಸ್ಮಿಕ ಧನಲಾಭ, ಸ್ಥಳ ಬದಲಾವಣೆ. ಧನುರಾಶಿಯವರಿಗೆ ಶತ್ರುನಾಶ, ಬಂಧುವರ್ಗದವರಲ್ಲಿ ಬೇಸರ, ಕಾರ್ಯಗಳು ನಿಂತು ನಿಂತು ಮುಂದುವರಿಯುತ್ತವೆ, ಮಕ್ಕಳ ವಿಷಯದಲ್ಲಿ ಗಮನಹರಿಸಿ, ಶ್ರೀಮತಿಯವರಿಗೆ ಅನಾರೋಗ್ಯ ಸಂಭವ. ಮಕರ ರಾಶಿಯಲ್ಲಿ ಜನ್ಮಿಸಿದವರಿಗೆ ಬಂಧುಗಳಿಂದ ಸಹಾಯ, ಶತ್ರುಗಳಿಂದ ದೂರವಾಗುವಿಕೆ, ದೂರ ಪ್ರಯಾಣ ಸಂಭವ, ನಿಶ್ಚಿತ ಆದಾಯದಿಂದ ಲಾಭ. ಕುಂಭರಾಶಿಯವರಿಗೆ ಶನಿಯ ವಕ್ರಗತಿಯಿಂದ ಅನಾರೋಗ್ಯ ಸಂಭವ, ಮಾತುಗಳಿಂದ ಅನರ್ಥವಾದೀತು, ಗಮನವಿರಿಸಿ, ಬಂಧುಗಳಿಂದ ಸಹಾಯ, ಸಕಾರಾತ್ಮಕ ಆಲೋಚನೆಗಳು ಸಾಕಾರವಾದೀತು.
ಮೀನರಾಶಿ, ಜನ್ಮರಾಶಿಗತ ರಾಹುವಿನಿಂದ ಅನಾರೋಗ್ಯ ಸಂಭವ. ಸಪ್ತಮ ರಾಶಿಯಲ್ಲಿರುವ ಕೇತುವಿನಿಂದ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಹಾನಿ ಉಂಟಾಗಬಹುದು. ಜುಲೈ ಹನ್ನೆರಡರ ನಂತರ ಸಣ್ಣ ಸಣ್ಣ ಪ್ರಯಾಣಗಳು ಹೆಚ್ಚು. ಅಕಸ್ಮಾತ್ ಖರ್ಚುಗಳು ಬರುತ್ತವೆ. ಬಂಧುಗಳು ಸಂದರ್ಭಾನುಸಾರ ಸಹಕರಿಸುತ್ತಾರೆ. ಇವಿಷ್ಟು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಸದಲ್ಲಿ ಹನ್ನೆರಡು ರಾಶಿಗಳ ಭವಿಷ್ಯದ ವಿವರ. ಮತ್ತು ಮುಂದಿನ ತಿಂಗಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯದೊಂದಿಗೆ ಭೇಟಿಯಾಗೋಣ. ಅನೇಕ ನಮಸ್ಕಾರಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಗುರುದೇವ್. ಶುಭಮಸ್ತು.